ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಚಿತ್ರದುರ್ಗ ಜಿಲ್ಲೆಯ ಬೀರಾವರದ ಪ್ರಗತಿಪರ ರೈತರಾದ ಸಿಎನ್ ಕುಮಾರ್ ಅವರು ತಮ್ಮ 1.5 ಎಕರೆಯಷ್ಟು ಜಾಗದಲ್ಲಿ ಕಲ್ಲಂಗಡಿ ಹಣ್ಣಿನ ಕೃಷಿಯನ್ನು ಕೈಗೊಂಡಿದ್ದಾರೆ. ಸಾವಯವ ಕೃಷಿಯನ್ನು ಕೈಗೊಂಡಿರುವ ಇವರು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಕಾಲಕಾಲಕ್ಕೆ ಸೂಕ್ತವಾದ ರೀತಿಯಲ್ಲಿ ರೋಗ ನಿಯಂತ್ರಣವನ್ನು ಮಾಡುತ್ತಿರುವ ಇವರು ಕಲ್ಲಂಗಡಿ ಹಣ್ಣಿನ ಕೃಷಿಯು ತೃಪ್ತಿದಾಯಕವಾಗಿದೆ ಎನ್ನುತ್ತಾರೆ ಸಿಎನ್ ಕುಮಾರ್ ಅವರು.
ಬೀರಾವರ ಸರ್ವೆ ನಂಬರಲ್ಲಿ ನಮ್ಮದು 3 ಎಕರೆ ಜಮೀನಿದೆ. ಈ ಜಮೀನಲ್ಲಿ ನಾವು ಈ ಹಿಂದೆ ಎಲ್ಲ ರಾಗಿ, ಮೆಕ್ಕೆಜೋಳ ಎಲ್ಲ ಬೆಳ್ಕೊಂತ ಬರ್ತಿದ್ವಿ. ಅದಾದಮೇಲೆ ಹೋದ ಸಲ ನಾವು ಕೃಷಿ ಇಲಾಖೆಯಿಂದ ಪಪ್ಪಾಯಿ ಬೆಳೆಯೋಕ್ಕೆ ಏನು ಬೇಕೋ ಸವಲತ್ತನ್ನು ಪಡ್ಕೊಂಡು ಪಪ್ಪಾಯಿನ ಬೆಳೆದ್ವಿ. ಪಪ್ಪಾಯಿನೂ ಸಹ ಒಳ್ಳೆ ಲಾಭದಾಯಕ ಬೆಳೆ ಆಯಿತು. ಪಪ್ಪಾಯಿ ತೆಗೆದ್ಮೇಲೆ ನಾವು ಇಲ್ಲಿ ನೀರು ಸ್ವಲ್ಪ ಚೆನ್ನಾಗಿರೋದ್ರಿಂದ ಒಂದು ಅಡಿಕೆ ಕುಣಿಸಿದ್ವಿ, 1000 ಗಿಡ ಅಡಿಕೆ ಕುಣಿಸಿದ್ದೀವಿ. ಅಡಿಕೆ ಜೊತೆಗೆ ಅಡಿಕೆ ನಾವು 8 ಅಡಿ 8 ಅಡಿ ದಾಯಕ್ಕೆ ಹಾಕಿದ್ದೀವಿ. ಅಡಿಕೆ ಜೊತೆಗೆ ಮತ್ತೆ ಏನು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದಾಗ ನಾವು ಕಲ್ಲಂಗಡಿಯನ್ನು ಬೆಳೆದಿದ್ದೀವಿ. ಕಲ್ಲಂಗಡಿಯು ಸಹ ಲಾಭದಾಯಕವಾಗಿ ಬೆಳೆ ಆಗಿದೆ. ಈಗ ಸುಮಾರು ಅಂದರೆ ಈಗ ಒಂದು ಅಡಿಕೆ ಜೊತೆಗೆ 4 ಒಂದು ದಾಯ ಏನು ಅಡಿಕೆಯಿಂದ 2 ಅಡಿ 1 ಅಡಿ ದಾಯಕ್ಕೆ ನಾವು ಸಸ್ಯ ಕಲ್ಲಂಗಡಿ ಬೀಜನ ಊರಿದ್ದೀವಿ. ಒಂದೊಂದು ಅಡಿಕೆ ಇದಕ್ಕೆ 4 4 ಬೀಜ ಊರಿದ್ದೀವಿ. ಅದು ಚೆನ್ನಾಗಿ ಬಂದಿದೆ. ಒಂದೊಂದು ಬೀಜ ಹೋಗಿದೆ, ಒಂದೊಂದು ಹತ್ರ 3 ಉಳ್ಕಂದೆ, ಒಂದು 2 ಉಳ್ಕಂದೆ, ಒಂದು 1 ಉಳ್ಕಂದೈತಿ, ಒಂದೊಂದು ಬೀಜ ಹೋಗಿದ್ದಾವೆ. ಅದಕ್ಕೇನು ಮಾಡೋಕ್ಕಾಗಲ್ಲ. ನಾಮದಾರಿ ಬೆಳಿಬೇಕಂತೇಳಿ ಅಧಿಕಾರಿಗಳ ಸೂಚನೆ ಮೇಲೆ ನಾವು ನಾಮದಾರಿ ಬೆಳೆದ್ವಿ. ಹೋದ ವರ್ಷ ನಾವು ಪ್ರಧಾನಮಂತ್ರಿ ಸಿಂಚುರಿ ಯೋಜನೆಯಲ್ಲಿ ನಾವು ಡ್ರಿಪ್ ಇರಿಗೇಷನ್ ಮಾಡ್ಸ್ಕೊಂಡ್ವಿ. ಆ ಡ್ರಿಪ್ ವ್ಯವಸ್ಥೆ ಮಾಡ್ಕೊಂಡ್ಮೇಲೆ ನಾವು ಈಗ ಡ್ರಿಪ್ ಇಟ್ಕೊಂಡು ಏನು ಸುಮ್ಮನೆ ಕುಂದ್ರಕ್ಕಾಗಲ್ಲ. ಅದಕ್ಕೆ ನೀರು ಚೆನ್ನಾಗಿರೋದ್ರಿಂದ ಅಡಿಕೆಯನ್ನು ಕುಂಚ್ಕೊಂಡಿದ್ದೀವಿ. ಅದು ಒಟ್ಟಿಗೆ ಈಗೇನು ನಾವು ಹಾಕಿದ್ದೀವಿ, ಕಲ್ಲಂಗಡಿ ಹಾಕಿದ್ದೀವಿ, ಅದು ಚೆನ್ನಾಗಿ ಬಂದಿದೆ. ಆಮೇಲೆ ಇದಕ್ಕೇನು ಸ್ವಲ್ಪ ರೋಗ ರುಜಿನಗಳು ತಡೆಗಟ್ಟುವ ಉದ್ದೇಶದಿಂದ ಕೃಷಿ ಇಲಾಖೆ ಸಂಪರ್ಕ ಮಾಡಿ ಬೇವಿನ ಹಿಂಡೆ ಮತ್ತು ಇನ್ನು ಕೆಲವು ಕ್ರಿಮಿನಾಶಕ ಔಷಧಿಗಳನ್ನು ಹೇಳೋದು ಸಲಹೆ ಕೊಟ್ಟರು. ಅವನ್ನೆಲ್ಲ ಸಿಂಪಡಣೆ ಮಾಡಿದ್ವಿ. ಸಿಂಪಡಣೆ ಮಾಡಿದ್ರಿಂದ ಬೆಳೆ ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ. ಈಗ 8 ಅಡಿ 8 ಅಡಿ ದಾಯದ ಅಡಿಕೆಯಲ್ಲಿ ಇದು ಹಾಕಿರೋದ್ರಿಂದ ಈಗ ಒಂದು ಸುಮಾರು ಒಂದು 12 ಟನ್ನು ನಿರೀಕ್ಷೆ ಮಾಡಿದ್ವಿ. ಈಗ ಒಂದು 8 ರೂಪಾಯಿ ನಮಗೆ ರೇಟ್ ಸಿಗುವಂಥ ನಿರೀಕ್ಷೆ ಆಗಿದ್ದೀವಿ. 8 ರೂಪಾಯಿ ನಿರೀಕ್ಷೆ ನಾವು ಖರ್ಚು ಮಾಡಿರೋದು. ಈಗ ಡ್ರಿಪ್ಪೂ ಹಿಂದೆ ತಗೊಂಡಿದ್ದೆ, ಅಡಿಕೆ ಒಂದು ಹಾಕಿದ್ದೀವಿ. ಹಿಂದೆ ನಾವು ತಗೊಂಡದ್ದು ಏನು ಹಾಕಿದ್ದೀವಿ. ಈಗ 8 ರೂಪಾಯಿ ಬಂದರೆ ಈಗ ಸುಮಾರು ಅಂದರೆ ನಾವು ಖರ್ಚು ಮಾಡೋದು ಒಂದು 15,000 ರೂಪಾಯಿ, 10ರಿಂದ 15,000 ರೂಪಾಯಿ ನಾವು ಕಲ್ಲಂಗಡಿಗೆ ಮಾಡಿದ್ವಿ. ಕೂಲಿ, ಬೀಜ, ಗೊಬ್ಬರ, ಇದು ಬೇವಿನ ಹಿಂಡೆ ಅಂತೇಳಿ ಇದು ಮಾಡಿದ್ರಿಂದ ಏನು ನಾವು 8 ರೂಪಾಯಿ ಬಂದ್ರೂ ಅಲ್ಲಿಗೆ 80,000 ರೂಪಾಯಿ, 10 ಟನ್ ಲೆಕ್ಕ ಹಿಡ್ಕೊಂಡ್ರೆ 80,000 ರೂಪಾಯಿ, 15,000 ರೂಪಾಯಿ ಲೆಸ್ ಮಾಡಿದ್ರೆ ಇನ್ನು ಉಳಿದು ನಮಗೆ ದುಡ್ಡು 65,000 ರೂಪಾಯಿ ಲಾಭದಾಯಕನೇ. ಈ ರೀತಿಯಾಗಿ ರೈತರು ಲಾಭದಾಯಕವಾಗಿ ಬೆಳೆಯನ್ನು ಬೆಳ್ಕೊಂತ ಹೋದರೆ ಏನು ಅಂತ ಕಷ್ಟಕರವಾಗಲಾರ್ದು ಅಂತೇಳಿ ನನ್ನ ಅನಿಸಿಕೆ.